ಇವತ್ತು ಪಲಾವ್ ಮತ್ತು ಕ್ಯಾರೆಟು ಬೀಟ್ರೋಟ್ ಪಲ್ಯ ಚಪಾತಿ ಮಾಡೋದು ಹೇಳ್ಕೊಡ್ತೀನಿ. ನೋಡಿ, ಮೂರು ಪದಾರ್ಥನ ಒಂದು ಅರ್ಧ ಗಂಟೆಲಿ ಮಾಡ್ಬೋದು. ತುಂಬಾ ರುಚಿಯಾಗಿರೋ ಪಲಾವ್ ಎಲ್ಲ ಮಾಡ್ಬೋದು. ನೋಡಿ, ಇವತ್ತು ಬನ್ನಿ ಹೇಗೆ ಮಾಡೋದು ನೋಡೋಣ. ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಪಲಾವ್ ಮಾಡೋಣ. ಒಂದು ಚಿಕ್ಕ ಕುಕ್ಕರಲ್ಲಿ, ಸಣ್ಣ ಕುಕ್ಕರಲ್ಲಿ ಒಂದೇ ಒಂದು ಗ್ಲಾಸು ಪಲಾವು. ನೋಡಿ, ಅದಕ್ಕೆ ನಾನು ಇಷ್ಟು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದಪ್ಪ ಮೆಣಸಿಕಾಯಿ ಮತ್ತು ಕ್ಯಾರೆಟು, ಬೀನ್ಸು ಮತ್ತು ಆಲೂಗೆಡ್ಡೆ. ನಿಮಗೆ ಬೇಕಂದರೆ ಆಲೂಗೆಡ್ಡೆ ಹಾಕ್ರಿ, ಇಲ್ಲಾಂದರೆ ಬೇಡ ಅಂದರೆ ಹಾಕ್ಬಾರ್ದು. ಒಬ್ಬೊಬ್ಬರು ತಿನ್ನಲ್ಲ ವಾಯು ಅಂತ, ಅದಕ್ಕೋಸ್ಕರ. ನೋಡಿ, ರುಬ್ಬೋದಕ್ಕೆ ಒಂದು 3 ಹಸಿಮೆಣ್ಸಿಕಾಯಿ ಖಾರ ಇದೆ ಸಾಕಿಷ್ಟು, ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ ರುಬ್ಬೋದಕ್ಕೆ. ಬೇರೆ ಏನು ರುಬ್ಬಲ್ಲ, ಇಷ್ಟೇ ಸಾಕು ರುಬ್ಬೋದಕ್ಕೆ. ನಿಮಗೆ ಖಾರ ಬೇಕಂದರೆ ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಹಾಕ್ಬೋದು. ನಮಗೆ ಇಷ್ಟು ಖಾರ ಸಾಕು, ಅದಕ್ಕೋಸ್ಕರ ಇದು ರುಬ್ಕೋಬೇಕು. ನೋಡಿ, ಇದು ಒಗ್ಗರಣೆಗೆ ಒಂದು ಪಲಾವ್ ಎಲೆನ ನಾನು ಈ ಥರ ಮುರಿದಿಟ್ಟಿದ್ದೀನಿ. ಸ್ವಲ್ಪ ಮರಾಠಿ ಮೊಗ್ಗು, ನೋಡಿ ಇದು ಚಕ್ಕೆ. ನೋಡಿ, ಇದಕ್ಕೆ ನಾನು ಜೈಕಾಯಿ ತಗೊಂಡಿದ್ದೀನಿ. ಇದು ತುಂಬ ಘಮ ಬರುತ್ತೆ, ಒಳ್ಳೆ ಚೆನ್ನಾಗಿರುತ್ತೆ. ಈ ಥರ ಪುಡಿ ಮಾಡಿ ಹಾಕಬೇಕು. ಒಂದು ಈರುಳ್ಳಿನ ಕಟ್ ಮಾಡಿಟ್ಟಿದ್ದೀನಿ ನಾನು, ಟೊಮೊಟೊ ಏನೂ ಹಾಕ್ತಾಯಿಲ್ಲ. ಇದನ್ನು ಫಸ್ಟು ರುಬ್ಕೊಳ್ಳೋಣ. ನೋಡಿ, ಇದು ರುಬ್ಕೊಂಡಿದ್ದೀನಿ. ನಾನಿವತ್ತು ಬೀಟ್ರೋಟ್ ಪಲ್ಯನೂ ಮಾಡ್ತಾಯಿದ್ದೀನಿ. ಒಂದು ಬೀಟ್ರೋಟ್ ಇತ್ತು, ಅದನ್ನು ಕಟ್ ಮಾಡಿ ಚಪಾತಿಗೋಸ್ಕರ ಇದನ್ನು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಟಿದ್ದೀನಿ, ಇದನ್ನು ತೊಳ್ಕೊ. ನೋಡಿ, ನಾನು ತೊಳೆದಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಗ್ಯಾಸ್ ಮೇಲೆ ಇಟ್ಟೋಣ. ಇದನ್ನು ಬೇಯೋದಕ್ಕೆ ತುರಿದ್ಬಿಟ್ಟು ಮಾಡ್ಬೋದು, ನಾನು ಕಟ್ ಮಾಡಿ ಮಾಡ್ತಾಯಿದ್ದೀನಿ. ನೋಡಿ, ಬೀಟ್ರೋಟ್ ಪಲ್ಯಕ್ಕೆ ತುರಿದು ಮಾಡ್ತಾರೆ. ನೋಡಿ, ಬೀಟ್ರೋಟ್ ಪಲ್ಯಕ್ಕೆ ಒಂದು ಇಷ್ಟು ಕಾಯಿ ತುರಿ, ಒಂದು ಸ್ವಲ್ಪ ಒಂದೆರಡಷ್ಟು ಕರ್ಬೇವಿನ ಸೊಪ್ಪು, ಮತ್ತು ಒಂದು ಈರುಳ್ಳಿ, ಒಂದು ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಒಗ್ಗರಣೆಗೆ. ಇದೆರಡು ಒಗ್ಗರಣೆಗೆ ನಾನು ಇದು ಹಸಿದೇ ಹಾಕ್ತೀನಿ ಅದರೊಳಗಡೆ. ನೋಡಿ, ಒಂದು ಅರ್ಧ ಟೊಮೊಟೊ, ಇದನ್ನು ಅಷ್ಟೇ, ಯಾವುದೇ ಒಗ್ಗರಣೆ ಮಾಡೋಂಗಿಲ್ಲ. ಇದನ್ನು ಮೂರು ಪದಾರ್ಥನ ಹಂಗೆ ಹಂಗೆ ಇದು ಗ್ಯಾಸಲ್ಲಿ ಬೇಯ್ತಾ ಇದೆಯಲ್ಲ ಬೀಟ್ರೋಟು, ಅದಕ್ಕೇ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಾಯಿ ತುರಿ ಹಾಕಬೇಕು. ಇದು ಒಗ್ಗರಣೆಗೆ ಬೆಳ್ಳುಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಬೀಟ್ರೋಟ್ ಪಲ್ಯಕ್ಕೆ. ಬೀಟ್ರೋಟ್ ಪಲ್ಯ ಸೈಡಿಗೂ ಹಾಗೇ ಮಾಡಿ ತಿನ್ಬೋದು. ಚಪಾತಿಗಿಲ್ಲ ಅಂದ್ರೂ ಕುಸಲಕ್ಕಿ ಅನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಬೀಟ್ರೋಟ್ ಪಲ್ಯ. ಮೀನು ಸಾರೇನು ಇಲ್ಲ ಅಂದರೆ, ಮೀನಿಲ್ಲ ಅಂದರೆ ಈ ಥರ ಬೀಟ್ರೋಟ್ ಪಲ್ಯ ಏನಾದರೂ ಮಾಡಿ ಸ್ವಲ್ಪ ಉಪ್ಪಿನಕಾಯಿ ಹಾಕಿ ತಿನ್ಬೋದು, ಚೆನ್ನಾಗಿರುತ್ತೆ. ಅದೆಲ್ಲ ಬೇಯಲಿ. ಅಷ್ಟೊತ್ತಿಗೆ ನಾವು ಇದೊಂದು ನಾನು ಒಂದು ಕ್ಯಾರೆಟ್ ಇತ್ತು, ಸುಮ್ಮನೆ ಹಾಳಾಗುತ್ತೆ, ಅದಕ್ಕೋಸ್ಕರ ಒಂಚೂರು ಹಲ್ವ ಮಾಡ್ತೀನಿ, ಕ್ಯಾರೆಟ್ ಹಲ್ವ. ನನ್ನ ಮಗಳು ತಿಂತಾಳೆ, ಅವಳಿಗಿಷ್ಟ. ಮುಂಚೆ ಎಲ್ಲ ತಿಂತಿರಲಿಲ್ಲ, ಇವಾಗ ಕೇಳ್ತಾಳೆ ಅವಳು. ನೋಡಿ, ಇದನ್ನು ತುರ್ಕೊಳ್ಳೋಣ. ಈ ಥರ ಸಣ್ಣ ಇದ್ದರೆ ಚೆನ್ನಾಗಿರುತ್ತೆ. ಸಣ್ಣ ಈ ಥರ ದೊಡ್ಡದ್ರಲ್ಲಿ ತುರಿದ್ರೆ ಅಷ್ಟು ಚೆನ್ನಾಗಿರಲ್ಲ.
ಇದರಲ್ಲಿ ಸ್ವಲ್ಪ ಆಗುತ್ತೆ ಅಷ್ಟೇ. ಆದರೆ ಕ್ಯಾರೆಟ್ ವೇಸ್ಟ್ ಮಾಡೋಕ್ಕಿಂತ ಈ ಥರ ಏನಾದರೂ ಮಾಡಿ ತಿಂದರೆ ಚೆನ್ನಾಗಿರುತ್ತೆ ತುಂಬ. ನೋಡಿ, ಇಷ್ಟ ಆಗಿದೆ. ನಾನು ಇದು ಎತ್ತಿಡ್ತೀನಿ ಆ ಕಡೆ. ನೋಡಿ, ಇದು ಬೀಟ್ರೋಟು ಕುದೀತಾ ಇದೆ. ಸ್ವಲ್ಪ ಅದಕ್ಕೆ ಉಪ್ಪು ಹಾಕೋಣ. ನಾನು ಹೇಳದ್ನಲ್ಲ ನೋಡಿ, ಇದಕ್ಕೇನೆ ನಾನು ಟೊಮೊಟೊ ಮತ್ತು ಈರುಳ್ಳಿ, ಒಂದೇ ಮೆಣಸಿನ್ಕಾಯಿ ತಗೊಂಡಿರೋದು ನಾನು, ಖಾರ ಆಗುತ್ತೆ ಅದಕ್ಕೋಸ್ಕರ. ನೋಡಿ, ನಾನು ಕ್ಯಾರೆಟ್ ಹಲ್ವಕ್ಕೆ ಇದನ್ನು ನಾನು ತುಪ್ಪದಲ್ಲೇನು ಬೇಯಿಸಾಕಲ್ಲ, ಈ ಥರ ತುರಿದ್ಬಿಟ್ಟು ಹಾಕ್ತೀನಿ ಗೋಡಂಬಿನ ಮತ್ತು ಬಾದಾಮಿನ. ಹಂಗಿದ್ರೆ ಅದರೊಳಗಡೆನೆ ಎಲ್ಲ ತಿಂದಾಕ್ತಾರೆ, ಮತ್ತು ಇಲ್ಲಾಂದರೆ ಅದನ್ನು ಹಾಗೆ ಹಾಗೆ ಎಲ್ಲ ಎತ್ತಿಡ್ತಾರೆ ಮಕ್ಕಳು. ನೋಡಿ, ದ್ರಾಕ್ಷಿ ಗೋಡಂಬಿ ಎಲ್ಲ ಎತ್ತಿಟ್ಟು ತಿಂತಾರೆ, ದೊಡ್ಡವರಾದರೂ ಅಷ್ಟೇ ಸೈಡಿಗೆ ಇಟ್ಬಿಟ್ಟು ತಿಂತಾರೆ. ಈ ಥರ ಪುಡಿ ಮಾಡಿ ಹಾಕಿದ್ರೆ ಅದ್ರ ಜೊತೆನೆ ಕ್ಯಾರೆಟ್ ಹಲ್ವದ ಜೊತೆನೆ ತಿಂತಾರೆ ಎಲ್ಲನೂ. ಇದೇನು ತುಪ್ಪದಲ್ಲಿ ಹುರಿದಾಕೋದು ಬೇಡ, ಮನೆಯಲ್ಲಿ ನಾವು ತಿನ್ನೋದಕ್ಕೋಸ್ಕರ ಈ ಥರ ಹಾಕಿದ್ರೆ ಆಯಿತು. ಅದರಲ್ಲಿ ರುಚಿನೂ ಇರುತ್ತೆ ಮತ್ತು ಅದರಲ್ಲಿ ತಿಂದು ಖಾಲಿನೂ ಮಾಡ್ತಾರೆ. ನೋಡಿ, ನಾನು ಬಾದಾಮಿ ಗೋಡಂಬಿನ ತುರಿದಿಟ್ಕೊಂಡಿದ್ದೀನಿ. ಇದನ್ನು ನಾನು ಅದು ಹಲ್ವಕ್ಕೆ ಹಾಕ್ತೀನಿ. ನೋಡಿ, ಇದು ಬೀಟ್ರೋಟು ಬೆಂದಿದೆ. ನೋಡಿ, ಇದಕ್ಕೇನೆ ನಾನು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು, ಪಲ್ಯ ರೆಡಿ ಆಯಿತು. ನಾವು ಬೀಟ್ರೋಟ್ ಪಲ್ಯಕ್ಕೊಂದು ಒಗ್ಗರಣೆ ಹಾಕೋಣ. ಸ್ವಲ್ಪ ಎಣ್ಣೆ ಸಾಕೋದಕ್ಕೆ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಸ್ವಲ್ಪ ಸಾಸಿವೆ ಹಾಕ್ತೀನಿ. ಕೆಂಪಾಗಿ ನೋಡಿ, ಇದಾಗಿದೆ ಒಗ್ಗರಣೆ. ನೋಡಿ, ನಾನು ಕುಕ್ಕರ್ ಇಡ್ತಾ ಇದ್ದೀನಿ, ಹಂಗೆ ಪಲಾವ್ ಮಾಡ್ಕೊಳ್ಳೋಣ. ಇದಕ್ಕೆ ಹಾಕಿದ್ರೆ ಆಯ್ತು ಈ ಥರ. ಪಲಾವ್ ಮಾಡೋದಕ್ಕೆ ನೋಡಿ, ನಾನು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು, ಈರುಳ್ಳಿ. ನಾನು ಟೊಮೊಟೊ ಹಾಕ್ತಾಯಿಲ್ಲ ಅಂತ ಫಸ್ಟೇ ಹೇಳಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಪಲ್ಯ ರೆಡಿ ಇದೆ. ನಾನು ತೆಗೆದಿಟ್ಟು ಇಲ್ಲಿ ನೀರು ಬಿಸಿಗಿಡ್ತೀನಿ ಪಲಾವಿಗೆ ಹಾಕೋದಕ್ಕೋಸ್ಕರ. ನೀರು ಬಿಸಿ ಮಾಡ್ಕೊಂಡಿದ್ರೆ ಬೇಗ ಆಗುತ್ತೆ ಪಲಾವು. ನೋಡಿ, ನಾನು ರುಬ್ಬಿದ್ನಲ್ಲ ಆ ಮಸಾಲೆ ಮತ್ತು ಜೈಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಶುಂಠಿ ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ.
ನೀವು ಗರಂ ಮಸಾಲೆ ಪೌಡ್ರ್ ಇದ್ದರೆ ಅದನ್ನು ಹಾಕ್ಬೋದು. ನಾನು ಒಂಚೂರು ಧನಿಯಾ ಪೌಡ್ರ್ ಹಾಕ್ತೀನಿ ಅಷ್ಟೇ, ಬೇರೆ ಏನೂ ಹಾಕಲ್ಲ. ನೋಡಿ, ತರಕಾರಿ ಹಾಕೋಣ ಅದಕ್ಕೇನೆ. ನೋಡಿ, ಇದಕ್ಕೇನೆ ನಾನು ಉಪ್ಪು ಹಾಕ್ತಾಯಿದ್ದೀನಿ ತರಕಾರಿಗೆ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ನೀರು ಇದ್ದರೆ ಬೇಗ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಇದಕ್ಕೆ ಅಕ್ಕಿ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ನಾವು ಈ ಬಿಸಿ ನೀರು ಹಾಕೋಣ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ. ನೋಡಿ, ನಾನು ಈ ಕಡೆ ಬಾಣಲಿ ಇಟ್ಟು ಕ್ಯಾರೆಟ್ ಹಲ್ವಕ್ಕೆ ಇಡ್ತೀನಿ. ನಾನು ಡೈರೆಕ್ಟಾಗಿ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಬಾಣಲಿಗೆ ಹಾಕ್ಬಿಟ್ಟು ಸ್ವಲ್ಪ ಹಾಲು ಹಾಕ್ತೀನಿ ಇದಕ್ಕೇನೆ. ಸ್ವಲ್ಪ ಹಾಲಲ್ಲಿ ಬೇಯಲಿ ಅದು. ಬೆಂದಮೇಲೆ ನಾವು ನೋಡಿ, ಕ್ಯಾರೆಟ್ ಸ್ವಲ್ಪ ಬೆಂದಮೇಲೆ ನಾವು ಸಕ್ಕರೆ ಹಾಕೋಣ ಆಮೇಲೆ. ನೋಡಿ, ಇದು ಕುದೀತಾ ಇದೆ. ನಾನು ಮುಚ್ಚಳ ಇಡ್ತೀನಿ ಇದಕ್ಕೆ. ಕುಕ್ಕರ್ ಮುಚ್ಚಳ ಹಾಕೋಣ ಇದಕ್ಕೆ. ಒಂದೆರಡು ಇಶಲ್ ಆಗಲಿ, ಅಷ್ಟೊತ್ತಿಗೆ ಅನ್ನ ರೆಡಿಯಾಗಿರುತ್ತೆ. ನೋಡಿ, ಬೆಂದಿದೆ. ಇದಕ್ಕೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ನೋಡಿ, ಸಕ್ಕರೆ ಮತ್ತು ತುರಿದಿಟ್ಕೊಂಡಿದ್ನಲ್ಲ ಬಾದಾಮಿ ಮತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ಈ ಥರ ಹಾಕಿದ್ರೆ ಅದರಲ್ಲಿ ಎಲ್ಲನೂ ತಿಂದಾಕ್ತಾರೆ. ಚಿಕ್ಕ ಮಕ್ಕಳಾದ್ರೂ ತಿನ್ನಿಸ್ಬೋದು, ಚಿಕ್ಕ ಮಕ್ಳಿಗೂ. ಒಂದೇ ಕ್ಯಾರೆಟ್ ಆಗಿರೋದ್ರಿಂದ ಸ್ವಲ್ಪ ಸಕ್ಕರೆ ಸಾಕು. ನೋಡಿ, ಇದಕ್ಕೇನೆ ನಾನು ತುಪ್ಪನೂ ಹಾಕ್ತಾಯಿದ್ದೀನಿ. ಹಾಗೇನೆ ತುಪ್ಪನೂ ಅಷ್ಟೇ, ನಾನು ಏನು ಬಿಸಿ ಮಾಡ್ತಾಯಿಲ್ಲ, ಕಾಯಿಸ್ಬಿಟ್ಟು ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಅದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಯಲಿ, ಸಣ್ಣ ಉರಿ ಮಾಡಬೇಕು, ಇಲ್ಲ ಒತ್ತೋಗುತ್ತೆ. ಕ್ಯಾರೆಟ್ ಹಲ್ವನೂ ರೆಡಿಯಾಗಿದೆ, ಸ್ವಲ್ಪನೇ ಆಗಿರೋದು. ಇದು ಅನ್ನನೂ ರೆಡಿಯಾಗಿದೆ. ಇದನ್ನು ಗ್ಯಾಸ್ ಬಂದ್ ಮಾಡ್ತೀನಿ. ಪಲಾವ್ ಕೂಡ ಕುಕ್ಕರ್ ಆರಿದೆ, ತೆಗಿಯೋಣ. ನೋಡಿ, ಆಗಿದೆ ಪಲಾವು. ನೋಡಿ, ಟೊಮೊಟೊ ಹಾಕಿದ್ರೆ ಕಲರ್ ಚೇಂಜ್ ಆಗುತ್ತೆ. ಟೊಮೊಟೊ ಹಾಕಿಲ್ವಲ್ಲ, ಅದಕ್ಕೋಸ್ಕರ ಈ ಥರ ಕಾಣಿಸುತ್ತೆ ನೋಡಿ. ನೋಡಿ, ಬೀಟ್ರೋಟ್ ಪಲ್ಯ ಮತ್ತು ಹಲ್ವಾ, ಪಲಾವು, ಚಪಾತಿ ರೆಡಿಯಾಗಿದೆ. ಪಲಾವು ಬಿಸಿ ಇರುವಾಗಲೂ ಚೆಂದ, ಬಿಸಿ ಆರಿದ್ರೂ ಚೆಂದ, ತುಂಬಾ ಚೆನ್ನಾಗಿರುತ್ತೆ ಪಲಾವು. ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ.
ಇದ್ರ ಜೊತೆ ಮೊಸರು ರೈತನೂ ಕೂಡ ಮಾಡ್ಬೋದು, ಹಾಗೇನೆ ಚೆನ್ನಾಗಿದೆ. ಬಿಸಿ ತುಪ್ಪ ಹಾಕಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀವು ಮನೇಲಿ ಈ ಥರ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ಲರೂ ಫುಲ್ ವೀಡಿಯೋ ನೋಡಿ, subscribe ಮಾಡೋದು ಮಾತ್ರ ಮರಿಬೇಡಿ. subscribe ಮಾಡಿ ನೋಡಿ, subscribe ಮಾಡ್ದಲೇ ತುಂಬ ಜನ ನೋಡ್ತಾ ಇದ್ದಾರೆ. ಅದು ಒಂದು subscribe ಮಾಡೋದ್ರಿಂದನೇ ನಮ್ಗೆ ಇದಾಗೋದು. ಎಲ್ಲರೂ subscribe ಮಾಡಿ ನೋಡಿ, ವಿಡಿಯೋನ ಫುಲ್ ನೋಡಿ, ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.